ಚಿಕ್ಕ ವಯಸ್ಸಿನಲ್ಲಿ ನಾವೆಲ್ಲ ನಮ್ಮ ತಂದೆ ಎಲ್ಲ ಎತ್ತಿನ ಗಾಡೀಲಿ ಕರ್ಕೊಬರ್ತಿದ್ರು ಎಳ್ಳಮಾಸೆ. ಬೆಳಗಿನ ಜಾವ ರಾತ್ರಿ ಹೊರಟು ಬೆಳಗಿನ ಜಾವ ಇಲ್ಲಿ ಬಂದು ಸ್ನಾನ ಮಾಡಿ ದೇವ್ರನ್ನ ದರ್ಶನ ಮಾಡಿ ಹೋಗ್ತಾಯಿದ್ವಿ. ಈಗ ಇಷ್ಟು ಜನ ಇರ್ತಿರಲಿಲ್ಲ ಮೊದಲು. ಈಗ ಒಂದು ಅದ್ಭುತ ರೀತಿಯಲ್ಲಿ ಜನ ಆಕರ್ಷಣೆ ಇದೆ, ಇಲ್ಲಿ ಬರ್ತಾ ಇದ್ದಾರೆ. ಮೊನ್ನೆ ಸ್ನಾನಕ್ಕೂ ಅಷ್ಟೇ ಭಾಳ ದೊಡ್ಡ ಹತ್ತ ಸುಮಾರು ಹತ್ತು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿತ್ತು. ನಿನ್ನೆ ರಥೋತ್ಸವ, ಇವತ್ತು ತೆಪ್ಪೋತ್ಸವ ಅಂದರೆ ಅಕ್ಷರಶಃ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಈ ಮರಳು ದಿಬ್ಬದ ಮೇಲೆ ಸೇರ್ತಾರೆ. ಎದುರುಗಡೆಯಿಂದ ಕ್ರ್ಯಾಕರ್ಸನ್ನು ಪಟಾಕಿ ಸಿಡ್ತಾ ಇದೆಲ್ಲ ಆಗ್ತದೆ. ಇದೊಂದು ದೊಡ್ಡ ಕಾರ್ಯಕ್ರಮ ನಮ್ಮ ತೀರ್ಥಹಳ್ಳಿನಲ್ಲಿ. ಮತ್ತು ಜನ ಅದನ್ನು ಕಣ್ ತುಂಬ್ಕೊಳ್ಳಿಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಇದು ಬರ್ತಾ ಇದ್ದಾರೆ. ಈ ಪ್ರವಾಸೋದ್ಯಮ ಇಲಾಖೆಯವರಿಗೂ ನಾನು ತಿಳಿಸಿದ್ದೀನಿ ಈಗಾಗಲೇ, ಇದನ್ನು ಆ ಪ್ರವಾಸೋದ್ಯಮ ಇಲಾಖೆಯ ಒಂದು ಇದರಲ್ಲಿ ಸೇರಿಸಿ ಪ್ರೋಗ್ರಾಮ್ನಲ್ಲಿ ಬೇರೆ ಬೇರೆಯವರು ಕೂಡ ಬರೋ ಹಂಗೆ ಆಗಬೇಕು. ಆ ದೃಷ್ಟಿಯಿಂದ ಇದು ಬಹಳ ತುಂಗಾ ನದಿ ದಡದಲ್ಲಿ ಈ ರೀತಿ ಒಂದು ಸುಂದರವಾದಂಥ ಪ್ರಕೃತಿ ದತ್ತವಾದಂಥ ಮರಳು ದಿಬ್ಬ ಇದು. ಇದರ ಮೇಲೆ ಇದನ್ನ ಮಾಡ್ತಾಯಿದ್ವಿ. ಮತ್ತು ನಮ್ಮ ಕಾರ್ಯಕರ್ತರುಗಳು, ದೇವಸ್ಥಾನ ಸಮಿತಿ ಸದಸ್ಯರುಗಳು, ಇಡೀ ಊರು ಸೇರಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸ್ತಾ ಇದೆ. ಅತ್ಯಂತ ಶಾಂತಿಯುತವಾಗಿ ಪೊಲೀಸು ಅದು ಇದು ಎಲ್ಲ ನಿರ್ವಹಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಾಗ್ತದೆ. ಮಧ್ಯಾಹ್ನ ಬಂದಂಥವ್ರಿಗೆ ಊಟ ಕೂಡ ಇದೆ, ಫ್ರೀ, ಉಚಿತವಾಗಿ ಊಟ ಕೂಡ ಕೊಡ್ತಾ ಇದೆ.
ಈ ವರ್ಷ ಪ್ರತಿ ವರ್ಷಕ್ಕಿಂತ ಜಾಸ್ತಿ ಜನ ಸೇರಿ.
ತುಂಬ ಜನ ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇದೊಂದು ವಿಶೇಷತೆ ಇದು ತೀರ್ಥಹಳ್ಳಿ ಇದು. ಮತ್ತು ಇಲ್ಲಿ ತುಂಗಾ ನದಿ ರಾಮ ರಾಮೇಶ್ವರ ಕೊಂಡದಲ್ಲಿ ಸ್ನಾನ, ಪರಶುರಾಮ ತನ್ನ ಮಾತೃಹತ್ಯೆಯ ದೋಷವನ್ನು ತೊಳ್ಕೊಂಡಿರ್ತಕ್ಕಂಥ ಜಾಗ ಅಂತ. ಇಲ್ಲಿಂದ ಕೆಳಗೆ ಮಂಡಗದ್ದೆಯವರೆಗೆ ತುಂಗಾ ನದಿ ದಡದಲ್ಲಿ ಅನೇಕ ಊರುಗಳಲ್ಲಿ ಇಲ್ಲಿ ನಡೀತದೆ. ನಿನ್ನ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಹೆದ್ದೂರಿನಲ್ಲಿ ಹೆದ್ದೂರಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೇ ರೀತಿ ನಡೀತು ಅಲ್ಲಿ ತೆಪ್ಪೋತ್ಸವ. ಗುಮ್ಮನಮಕ್ಕಿ ಅಂತ ಒಂದು ಜಾಗ ಇದೆ, ಅಲ್ಲಿ ದೈವಗಳು ತುಂಬ ಬೇರೆ ಬೇರೆ ಅಮ್ಮನವರು ಅವರು ಇವರು ಬಂದು ಒಂದು ಏಕರ ಆಗ್ತಾರೆ. ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಒಂದು ಜಾತ್ರೆ ಅದು. ಅಕ್ಷರಶಃ ಒಂದು ಹತ್ತು ಸಾವಿರ ಜನ ಸೇರ್ತಾರೆ. ಇದು ಇವತ್ತು ಆಧುನಿಕ ಯುಗದಲ್ಲಿ ನಾವು ದೇವರಿಲ್ಲ, ಮೂಢನಂಬಿಕೆ ಅಂತ ನಾವು ಹೇಳ್ತೀವಿ. ಆದರೆ ಜನರ ಭಾವನೆಗಳಿಗೆ ಅದು ಇತಿಮಿತಿಯೇ ಇಲ್ಲ. ಆ ರೀತಿಯಲ್ಲಿ ಈ ಜಾತ್ರೆಗಳು ತುಂಗಾ ನದಿ ದಡದಲ್ಲಿ ನಡೀತಾ ಇದ್ದಾವೆ. ತುಂಬ ಸಂತೋಷ ಆಗುತ್ತೆ. ನಾವು ಚಿಕ್ಕವರಾಗಿದ್ದಾಗ ನೋಡೋದಕ್ಕೂ ಇವದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವು ಚಿಕ್ಕವರಾಗಿದ್ದಾಗ ಬಂದಾಗ ಸ್ನಾನ ಒಂದೇ ಪವಿತ್ರ ರಥೋತ್ಸವ. ಆದರೆ ತೆಪ್ಪೋತ್ಸವ ಇತ್ತೀಚಿನ ವರ್ಷದಲ್ಲಿ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಎಲ್ಲ ರಘು ಹಾಂ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ತೆಪ್ಪೋತ್ಸವ ಶುರುವಾಯಿತು. ಈಗಂತೂ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. Thank you.